ನಮಸ್ತೆ, ಗುಡ್ ಮಾರ್ನಿಂಗ್. ನನ್ನ ಹೆಸರು ವಿವೇಕ್ ಅಂತೇಳಿ. ನಾವು ದಾವಣಗೆರೆ ಹತ್ರ ಹರಪನಹಳ್ಳಿ ಒಂದು ಊರಲ್ಲಿ, ಅಲಗಿಲ್ವಾಡ ಅಂತ ಒಂದು ಊರು ಬರ್ತೈತೆ, ಆ ಊರೊಳಗೆ ಅದೀವಿ. ಇಲ್ಲೊಬ್ರು ಅಕ್ಕಾರ ಅದಾರೆ. ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು ಅವರಿಗೆ. ನಮ್ಮ ಡಿಯರ್ ಲೈಫ್ನ ಪ್ರಾಡಕ್ಟ್ ಯೂಸ್ ಮಾಡಿ ಅವರಿಗೆ ರಿಸಲ್ಟ್ ಬಂದೈತಿ. ಹಾಗಾಗಿ ಅವ್ರ ಹತ್ರ ನಾವು ಮಾತಾಡೋಣ, ಕೇಳೋಣ ಅವ್ರಿಗೆ ಏನು ಸಮಸ್ಯೆ ಇತ್ತು, ಎಷ್ಟು ಟೈಮಿಂದ ಸಮಸ್ಯೆ ಇತ್ತು ಅಂತೇಳಿ. ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್.
ಓಕೆ ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸ್ರು ಮಂಜಮ್ಮ ಸರ್.
ಮಂಜಮ್ಮ ಅಂತಂತೇಳಿ.
ಹ್ಞೂ, ನಮಗೊಂದು ಮೂವತ್ತೈದು ಇರ್ಬೋದು ಇರ್ಬೋದು.
ಎಷ್ಟು ವಯಸ್ಸಮ್ಮ ನಿಮಗೆ? ಮೂವತ್ತೈದು ಅದಾವೆ. ಓಕೆ ಓಕೆ ಎಷ್ಟು ಟೈಮ್ ಆತಮ್ಮ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದ?
ನಮಗೆಲ್ಲ ಐದಾರು ವರ್ಷ ಆತು ರೀ ಗ್ಯಾಸ್ಟ್ರಿಕ್ ಬಂದು. ಹ್ಞೂ ಬಂದು ಏ ಜಾಗ ತೋರ್ಸೇವಿ ಸರ್, ತೋರ್ಸೀವಿ.
ಐದಾರು ವರ್ಷ ಆತು. ಓಕೆ, ನೀವು ದವಾಖಾನೆಗೆಲ್ಲ ತೋರಿಸಿರಿ? ಆಸ್ಪತ್ರೆಗೆ ಜಗ್ ತೋರಿಸಿರಿ. ಅಂದಾಜು ಎಷ್ಟು ಖರ್ಚು ಮಾಡಿರ್ಬೋದು ನೆನಪೇನ್ರ ಐತೆ ನಿಮಗೆ?
ಏ ಜಾ ಅದೇನು ತ ಲ್ಯಾಕ್ ಓದ್ಕ್ಯಂದಲ್ಲ ಬಿಡ್ರಿ ನಾವು.
ಓದ್ಕೊಂಡಿಲ್ಲ, ಲೆಕ್ಕಿಲ್ಲ.
ಹ್ಞೂ ರೀ, ಲೆಕ್ಕ ಇಲ್ಲ ರೀ.
ಓಕೆ ಓಕೆ ಏನು ಕಡಿಮೆ ಆಗೈತೆ ನಿಮಗೆ ದವಾಖಾನೆಗೆಲ್ಲ ತೋರಿಸಿ?
ಇದನ್ನು ತ ಈಗ ಇಲ್ಲ ರೀ ದವಾಖಾನಿಗೆ.
ಕಡಿಮೆ ಆಗಿದ್ದಲ್ಲ?
ಹ್ಞೂ, ಇದನ್ನು ಔಷಧಿ ತಗೊಂಡಿಂದೆ ಕಮ್ಮಿ ಆಗೈತೆ ರೀ.
ಹೌದ್ರಿ. ಓಕೆ, ನಾನು ತೋರಿಸ್ತೀನಿ ನಿಮಗೆ ಅವ್ರು ಯಾವ್ದು ಔಷಧಿ ಡಿಯರ್ ಲೈಫ್ ತೊಗೊಂಡಿದ್ರು ಅಂತೇಳಿ. ಆ್ಯಕ್ಚುಲಿ ಇದು ಆಮ್ಲ ಲೈಫ್ ಅಂತಂತೇಳಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಇದೆ. ಇದು ನೀವು ಎಷ್ಟು ದಿನ ಅದಮ್ಮ ಯೂಸ್ ಮಾಡತ್ತ ಈ ನೆಲ್ಲಿಕಾಯಿ ಜ್ಯೂಸ್?
ನಾವೀಗ ಒಂದು ತಿಂಗ್ಳು ಆತು ರೀ.
ಒಂದು ತಿಂಗಳಾತು ಯೂಸ್ ಮಾಡತ್ತ.
ಹ್ಞೂ ರೀ.
ಈಗ ಹೆಂಗೆ ಅನ್ಸತ್ತೆ ನಿಮಗೆ ಗ್ಯಾಸ್ಟ್ರಿಕ್?
ನಮಗೆ ಈ ಗ್ಯಾಸ್ಟ್ರಿಕ್ಕಿನ ಸುದ್ದಿಯೇ ಗೊತ್ತಿಲ್ಲ ನೋಡಿರಿ.
ಗ್ಯಾಸ್ಟ್ರಿಕ್ಕಿನ ಸುದ್ದಿನೇ ಗೊತ್ತಿಲ್ಲ.
ಗೊತ್ತಿಲ್ಲ ರೀ.
ಓಕೆ ಓಕೆ ಹಾಂ
ಮಂಡಕ್ಕಿ ತಿಂತದ್ದಲ್ಲ, ಬಜ್ಜಿ ತಿಂತದ್ದಲ್ಲ, ಜೀವ ಉರು ಉರು ಅನ್ನೋದು ರೀ, ತಿನ್ನಕ್ಕೆ ಆಕದ್ದಲ್ಲ.
ಹಾಂ ರೀ, ತಿನ್ನಕ್ಕೆ ಹಾಕಿದ್ದಿಲ್ಲ,
ಈಗ ಇದನ್ನು ಕುಡ್ದು ಕಿಲ್ಗಿ ಸುಮ್ಮ ಎಲ್ಲದನ್ನ ತಿಂತಾವೆ ರೀ, ಎಲ್ಲದನ್ನ ತಿನ್ನಕತ್ಬಿಟ್ಟವೆ.
ಎಲ್ಲಾದ್ರೂ ತಿನ್ನತ್ತೀರಿ. ಈ ಗ್ಯಾಸ್ಟ್ರಿಕ್ ಏನು ಮತ್ತೆ ನಿಮಗೇನು ಕಂಡಿಲ್ಲ?
ಏನು ಗ್ಯಾಸ್ಟ್ರಿಕ್ಕಿಂದ ಏನಿಲ್ಲ ರೀ.
ಓಕೆ ಓಕೆ ನೀವೇ ಹಂಗಂದ್ರಮ್ಮ ಈಗ ಆ ವಿಡಿಯೋ ನೋಡೋರು ತುಂಬ ಜನ ಅದಾರ ಈಗ, ಅವ್ರಿಗೂ ಈ ಥರ ಎಲ್ಲ ಸಮಸ್ಯೆ
ಅವರು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದಾರ ಆಸ್ಪತ್ರೆಗೆ ಹೋಗ್ದಂಗೆ ಇದನ್ನು ತಾ ಯೂಸ್ ಮಾಡೋದ ಪಾಡು ನೋಡಿರಿ.
ಪಾಡ್ ಅಂತಂದು ಹೇಳ್ತೀರಿ.
ಹ್ಞೂ ರೀ, ಹ್ಞೂ ರೀ.
ಓಕೆ ಓಕೆ ನೀವೇ ಸೊ ಹಾಗಾದ್ರೆ ವಿಡಿಯೋ ಯಾರು ನೋಡತ್ತೀರಿ ಫ್ರೆಂಡ್ಸ್, ನೋಡಿ ಯಾರಿಗೆಲ್ಲ ಸಮಸ್ಯೆ ಐತಿ ಗ್ಯಾಸ್ಟ್ರಿಕ್ ಸಮಸ್ಯೆ, ನೀವು ಈ ಡಿಯರ್ ಲೈಫ್ನ ಆಮ್ಲ ಲೈಫ್ ರೆಕಮೆಂಡ್ ಮಾಡಿ. ಬೆಸ್ಟ್ ಪ್ರಾಡಕ್ಟ್ ಇದು, ತುಂಬ ಒಳ್ಳೆ ರಿಸಲ್ಟ್ ಬಂದೈತೆ ಅವರಿಗೆ. ಆರು ಎಂಟು ವರ್ಷದ ಗ್ಯಾಸ್ಟ್ರಿಕ್ ಸಮಸ್ಯೆ ಎಷ್ಟೋ ಆಸ್ಪತ್ರೆ ತೋರಿಸಿ ಆರಾಮಾಗಿದೆಯಲ್ಲ, ಬಟ್ ಡಿಯರ್ ಲೈಫ್ನ ಆಮ್ಲ ಲೈಫ್ ಯೂಸ್ ಮಾಡಿ ಖಾಲಿ ಒಂದೇ ತಿಂಗಳದ ಏನಾಗೈತೆ ಅವ್ರಿಗೆ ರಿಸಲ್ಟ್ ಬಂದೈತಿ. ಸೊ ಹಾಗಾಗಿ thank you ಅಮ್ಮ. ನೀವು ಕೂಡ ನಾಲ್ಕು ಜನಕ್ಕೆ ಹೇಳ್ರಿ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ, ಚಲೋ ಆಕೈತಿ.
ಹ್ಞೂ ಸರ್, ಹೇಳ್ತೇವೆ ಸರ್.
Okay, thank you.
ಹ್ಞೂ sir.